ಸಮಗ್ರವಾಗಿರ್ತಕ್ಕಂಥ ಅಭಿವೃದ್ಧಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ನಿಪ್ಪಾಣಿ ಸಾಕಷ್ಟು ಅನಿಸಿರ್ತಕ್ಕಂಥ
ಕುತೂಹಲ, ಕ್ಯೂರಿಯಾಸಿಟಿ ಇದೆ.
ಅಲ್ಲಿ ಯಾರು ಕ್ಯೂರಿಯಾಸಿಟಿ ಅನ್ನೋಕೆ ಹೋಗ್ಬೇಡ್ರಿ, ತಪ್ಪು ಕಲ್ಪನೆ ಇತ್ತು, ನಿಮ್ಮದು ಕ್ಯೂರಿಯಾಸಿಟಿ ಏನೂ ಇಲ್ಲ. ಅವರು ಇವತ್ತು ದಿವಸ ನಿಪ್ಪಾಣಿಯಲ್ಲಿ ಇವತ್ತು ಉತ್ತಮ್ ಪಾಟೀಲ್ ಅವರು ಆಯ್ಕೆಯಾಗಿ ಬರ್ತಾರೆ. ಬಹುಶಃ ಅವ್ರ ವಿರೋಧಿಗೆ ನಿಂತವ್ರ ಹೊತ್ತಿಗೆ ದುಡ್ಡು ಭಾಳ ಐತಿ. ಒಂದು ಹೋಟಿಗೆ 20 ಲಕ್ಷ ಕೊಡ್ತಾನೋ, ಒಂದು ಹೋಟಿಗೆ ಒಂದು ತಾರು ಕೊಡ್ತಾನೋ, ಅದನ್ನು ಕೊಡ್ತಾನೋ, ಏನೋ ಚಾಲೂ ಐತೆ. ಆದರೆ ಈ ಮಟ್ಟಕ್ಕೆ ಹೊಂಟೈತಂದ್ರೆ ಒಂದು ಹೋಟಿಗೆ 10-20 ನೀವು ಕೊಟ್ಟು ಒಂದೊಂದು ಗಾಡಿ ಗೋಡ ಕೊಟ್ರಂದ್ರೆ ಬ್ಯಾಂಕ್ ಏನು ಮಾಡೋರ್ದ್ರಿ? ಅಂದು ಬಿಚ್ಚಿ ಎಲ್ಲ ಬಾಗಲ, ಕಿಟಕಿ, ಕುರ್ಚಿ, ಕ್ವಾಟ, ಹಾಂ
ಸರ್, ಈಗ ಭಾಳಷ್ಟು ಜನರಿಗೆ ಹೈಜಾಕ್ ಮಾಡಿದ್ದಾರೆ ಸರ್ ಅವರು. ರೆಸಾರ್ಟ್ ಪಾಲಿಟಿಕ್ಸ್ ಮಾಡಿದ್ದಾರೆ.
ಯಾವುದು?
ರೆಸಾರ್ಟಿಗೆ ತೊಗೊಂಡು ಹೋಗಿದ್ದಾರೆ ಸರ್ ವೋಟರ್ಸ್.
ರೆಸಾರ್ಟ್ ತೊಗೊಂಡು
ಹೌದು, ಇದೆಲ್ಲ ಒಂದು ಹಿಂದಿನ ಬಾಗಲ್ಲೇ ಬರುವಂಥ ಒಂದು ಕೆಲಸ. ಹಿಂದಿನ ಬಾಗಿಲಿಂದ ಬರುವಂಥ ಪ್ರಯತ್ನ ಮಾಡವ. ಹಿಂದಿನ ಬಾಗಲ್ಲೇ ಯಾರು ಬರ್ತಾರೆ? ಮರ್ಯಾದವಂತ ಮನಿ ಮಾಲಕರಿದ್ರೆ, ಮನಿಯಾಗ ತಿಳುವಳಿಕೆ ಅವರಿದ್ರೆ, ಅಥವಾ ಈ ಮನಿ ಸುರಕ್ಷಿತವಾಗಿರ್ಬೇಕಿದ್ರೆ ಮುಂದಿನ ಬಾಗಿಲೇ ಬರ್ತೀರಿ. ಹಿಂದಿನ ಬಾಗಿಲೇ ಬರಬೇಕಾದ ಉದ್ದೇಶ ಏನು ನಿಮ್ಮದು? ತುಡುಗು ಮಾಡಕ್ಕೆ ಬರಾಕತ್ತೀರಿ. ಅದಕ್ಕೆ ಮಾಡಿ ನಿಮ್ಗೆ ಹೇಳಿದ್ದು ನಾನು, ಎಲೆಕ್ಟ್ರಿಕ್ ಸೊಸೈಟಿಯಾಗ ಹೇಳಿದ್ನೆ. ಮೊದಲು ನಿಮ್ಮದು ಮೂಲ ಏನಿತ್ತು? ಮನೆಯೊಂದು 3 ಬಾಗಿಲು. ಅದರ ನಂತರ ಏನಾಯ್ತು? ಮನೆಯೊಂದು 5 ಬಾಗಿಲು ಅಂತ ಹೇಳಿ. ಈಗ ಮನೆಯೊಂದು 7 ಬಾಗಿಲು.
ಏಳು ಬಾಗಿಲು
ಅವರು ಹಿಂದಿನ ಬಂದರು. ಸೂಚಕರು ಸಿಗಬಾರ್ದಂಗೆ, ಅವ್ರು ಇವ್ರು ಸಿಗಬಾರ್ದಂಗೆ ಮಾಡಿಕೊಂಡು ಅವರು ಹಿಂದಿನ ಬಾಗಿಲೇ ಬಂದರು. ಹಿಂದಿನ ಬಾಗಲೇ ಬರೋ ಒಂದು ಉದ್ದೇಶ ಏನು? ಹಿಂದಿನ ಬಾಗಲ್ಲೇ ಬರೋವನು ತುಡುಗು ಮಾಡಕ್ಕೆ ಬರ್ತಾನೆ. ಮತ್ತು ತುಡುಗು ಮಾಡುವಂಥ ಸಂದರ್ಭದಲ್ಲಿ ಅವರನ್ನು ತಡೆಯುವ ಸಲುವಾಗಿ ನಾವು ಹೋರಾಟ ಮಾಡಕತ್ತೀವಿ. ಇದು ಒಂದು ಕಾರಣ ಇರ್ಬೋದು. Ramesh Katti ನಾವು ತುಡುಗು ಮಾಡಕ್ಕೆ ಬಂದಾಗ ಮಗ ಅಲ್ಲಿ ಮುಂದೆ DCC ಬ್ಯಾಂಕಿನಾಗ ಒಳಗೆ ಬರಬಾರ್ದು ಅನ್ನೋಂಥ ಭಾವನೆ ಇರ್ಬೋದು. ಅವ್ರು Ramesh Katti ಅವರಾಗಲಿ, ಲಕ್ಷ್ಮಣ್ ಸವದಿ ಅವರಾಗಲಿ, ಮಹಾಂತೇಶ್ ದೊಡ್ಡಗೌಡರಾಗಲಿ, ಇವ್ರು ಯಾರೋ ಇವ್ರು ಹೊರಗಿರಬೇಕು.
ಒಟ್ಟು ಇವ್ರು ಹೊರಗಿರ್ಬೇಕು.
ಯಾಕಂದ್ರೆ ಬ್ಯಾಂಕಿನಾಗ ವಿಶೇಷವಾಗಿ ಹೆಚ್ಚು ಜ್ಞಾನ ಇದ್ದವ್ರು ನಾವು. ಈಗ ನಮ್ಮನ್ನು ಹೊರಗಿರಬೇಕು.
4.
ಯಾಕಂದ್ರೆ 40 ವರ್ಷದ ಒಂದು ಅನುಭವ ನನಗದ, ಮಹಾಂತೇಶ್ ದೊಡ್ಡಗೌಡರಿಗದ, ಲಕ್ಷ್ಮಣಣ್ಣ ಸವದಿ ಅವ್ರಿಗದ, ಎಲ್ರಿಗೂ ಇದ್ದಂಥ ಸಂದರ್ಭದಲ್ಲಿ ನಾವು ಬರಬಾರ್ದು. ಯಾಕಂದ್ರೆ ಈಗಾಗಲೇ ಅಲ್ಲಿ ಅವರು ಸಿಕ್ಕಾಪಟ್ಟೆ ಸಾಲ ಕೊಟ್ಟಾರಲ್ಲ. ಈಗ 6-7 ತಿಂಗಳದಾಗ ಈ ಲಕ್ಷ್ಮೀ ನರಸಿಂಹಯ್ಯ ಅಂತ ಒಂದು ಕಂಪ್ನಿ ಐತಿ. ಅದಕ್ಕೆ ಯಾರದಾರು, ಎಲ್ಲೈತಿ, ಆಫೀಸ್ ಎಲ್ಲೈತಿ, ಅಲ್ಲಿ ಯಾರು ಕೊಂಡಿರ್ತಾರೋ, ಏನು ಮಾಡ್ತಾರೋ, ಮತ್ತು ಅದ್ರೊಳಗೆ ಡೈರೆಕ್ಟರ್ ಯಾರ, ಅವ್ರ ಊರು ಯಾವ್ರ, ಅವ್ರ ಆಧಾರ್ ಕಾರ್ಡ್ ಎಲ್ಲೈತಿ, ಅವ್ರ ID ಎಲ್ಲೈತಿ, ಅವ್ರ ರೆಸಿಡೆನ್ಸ್ ಅಡ್ರೆಸ್ ಏನೈತಿ, ಏನೂ ಇಲ್ಲ. ಒಂದು ಲಕ್ಷ್ಮೀ ನರಸಿಂಹಯ್ಯ ಅನ್ನುವಂಥ ಒಂದು ಕಂಪ್ನಿ ಮ್ಯಾಗ ಇವತ್ತು ದಿವಸ 180 ಕೋಟಿಗಿಂತಲೂ ಹೆಚ್ಚು ಸಾಲ ಕೊಟ್ಟಾರೆ. ಇದು ಹಾಕೋದನ್ನಲ್ಲ ಕಾರ್ಯಕ್ರಮ, ತಿರುಗಿ ತುಂಬಂಗಿಲ್ಲ ಅದನ್ನ. ಈ ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಅವಾಗ ನಾವು ಬರೋಕ್ಕಿಂತ ಮುಂಚೆ 85 ಕೋಟಿ 35 ಕೋಟಿ ರೂಪಾಯಿ ಕೊಟ್ಟಿದ್ದರು. ಕಂತು ಇಲ್ಲ, ಬಡ್ಡಿಯೂ ಇಲ್ಲ. ಬಹುಶಃ 250-300 ಕೋಟಿ ಮ್ಯಾಗ ಇವತ್ತು ದಿವಸ ಆ ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ DCC bank ತುಂಬಬೇಕಾಗೈತಿ. ಅದನ್ನು ಎಲ್ಲರೇ ಮುರ್ಕೋ ಸಲುವಾಗಿ, ಅದನ್ನು ಎಲ್ಲರೇ ಪಂಗನಾಮ ಹಾಕೋ ಸಲುವಾಗಿ, ಅಥವಾ ಅದನ್ನು ಎಲ್ಲೇ DCC ಬ್ಯಾಂಕಿಂದ ಬೋರ್ಡ್ ಮಾಡೋ ಸಲುವಾಗಿ ಅದು ಕಾರ್ಯಕ್ರಮ ಅವ್ರಿಗೆ ಇರ್ಬೋದು. ಈಗ ಒಂದು ಲಕ್ಷ್ಮೀ ನರಸಿಂಹಯ್ಯ ಕಂಪ್ನಿಗೂ ಕೊಟ್ಟಿರ್ತಕ್ಕಂಥ ಸಾಲ ಡೂ ಮಾಡೋ ಸಲುವಾಗಿ ಅದು ಒಂದು ಕಾರ್ಯಕ್ರಮ ಇರ್ಬೋದು. ಅದ್ರ ಜೊತೆಗೆ ಈಗ ಜಯಶೀಲ್ ಶೆಟ್ಟಿ ಅಂತ ಅವ್ರು ರೈಟ್ ಹ್ಯಾಂಡ್ ಅದಾನೆ, ಅವ್ರ ಕಾಂಟ್ರಾಕ್ಟರ್ ಜಯಶೀಲ್ ಶೆಟ್ಟರು, ಅವರು ಕುಂದಾಪುರದವರು, ಒಳ್ಳೆಯ ಮನುಷ್ಯ. ಈಗ 10 ವರ್ಷದಿಂದ ಹೇಳಿದ್ ನಾನು, ದೂರ ಇರಪ್ಪ, ನಿನ್ನ ಆಸ್ತಿ ಹೊಲ ಚಂದಂಗೆ ಉಳಿಸ್ಕೊಂಡು ನಿನ್ನ ಉದ್ಯೋಗ ಮಾಡ್ಕೊಂಡಿರೋ ಅಂತ ಹೇಳಿದ್ನಿ. ಆದ್ರೆ ಮೊನ್ನೆ ಏನಾಗೈತೆ ಗೊತ್ತಿಲ್ಲ ನನಗೆ. ಬೆಳಗಾವದಲ್ಲಿ ಒಂದು 5 ಎಕರೆ ಮತ್ತು ಘಟಪ್ರಭಾದಲ್ಲಿ ಇರ್ತಕ್ಕಂಥ ಒಂದು 10 ಎಕರೆ, ಒಂದು 15 ಎಕರೆ ಜಮೀನು ಮ್ಯಾಗ 130 ಕೋಟಿ ರೂಪಾಯಿ ಸಾಲ ಕೊಟ್ಟಾರೆ. ಸಬ್ ರಿಜಿಸ್ಟ್ರ್ ಆಸ್ತಿ ಕಿಮ್ಮತ್ತು ಎಷ್ಟೈತಿ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಈ ಮುಖಾಂತರ CEO ಹೇಳ್ತನು, ಆ ಸಂಬಂಧಪಟ್ಟಂಥ ಬ್ಯಾಂಕಿನ CEO ಅವರು ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಏನು ರೀತಿ ಜನರಿಗೆ ಗೊತ್ತಾಗಲಿ. ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಏನದ? 130 ಕೋಟಿ, 13-14 ಎಕರೆಗೆ ನೀವು 130 ಕೋಟಿ ಕೊಡೋದಾದ್ರೆ ಈಗ ಭಾಳ ಜನ ತೊಗೊಳಕ್ ತಯಾರದಾರೆ. ಅದಕ್ಕೆ ಯಾವ ಆಧಾರ ಮ್ಯಾಗ ಕೊಟ್ಟಿದ್ದೀರಿ, ಯಾವ ಹಂತದ ಮ್ಯಾಗ ಕೊಟ್ಟಿದ್ದೀರಿ, ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಏನೈತಿ ಅಂದರೆ ನೇರವಾಗಿ ಇವತ್ತು ದಿವಸ ಘಟಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ ಕಟ್ಟುವಂಥ ದುಡ್ಡನ್ನು ಬಳಸ್ಕೊಳ್ಳುವಂಥ ಕಾರ್ಯಕ್ರಮ. ಜೊತೆಗೆ ಇವತ್ತು ಏನು ಲಕ್ಷ್ಮೀ ನರಸಿಂಹಯ್ಯ ಅನ್ನುವಂಥ ಕಂಪ್ನಿಗೆ ಬೇನಾಮಿ ಕಂಪ್ನಿಗೆ ಸಾಲ ಕೊಟ್ಟದ್ದು ಮುಗಿಸ್ಕೊಳ್ಳುವಂಥದ್ದು. ಜೊತೆಗೆ ಜಯಶೀಲ್ ಶೆಟ್ಟರ್ ಮ್ಯಾಗ ಸಾಲ ಕೊಟ್ಟಿದ್ದಾರೆ, ಈ ಜಮೀನು ಮ್ಯಾಗ ಸಾಲ ಕೊಟ್ಟಾರೆ. ನಾಳೆ ಅದನ್ನ ಮಾರ್ರೂ 10-20 ಕೋಟಿ ಆಗೈತೆ, ನಮಗೆ ಗೊತ್ತಿಲ್ಲ, ಬಟ್ 130 ಕೋಟಿ ರೂಪಾಯಿ ಕೊಟ್ಟಾರೆ. ಇವೆಲ್ಲ Ramesh Katti ಬಂದಂದ್ರೆ ಮಗ ಇವನ್ನೆಲ್ಲ ಕೇಳ್ತಾನೋ, ಅದಕ್ಕೆ ಅವ್ನು ಬರಬಾರ್ದಂಗೆ ನೋಡ್ಕೊಳ್ಳೋಂಥ ಒಂದೇ ಒಂದು ಎಜೆಂಡಾ ಅವ್ರದ್ದು. ಅದಕ್ಕೆ ನನ್ನ ಮೊನ್ನೆ ಯಾರೋ ಕೇಳ್ರು ಪ್ರೆಸ್ದವರು, ನೀವು ಎಲ್ಲರೂ ಪ್ರೆಸ್ದವರು ಕೇಳ್ರು, ನಿಮ್ಮನ್ನು ವಿಲನ್ ರೂಪದಾಗ ನೋಡ್ತಾರೆ. ಹೌದು, ಮತ್ತು ತುಡುಗು ಮಾಡಬಾರ್ದು ಅಂತ ಹೇಳೋ ಮತ್ತು ವಿಲನ್ ಆಗೋಲ್ಲ. ಇಲ್ಲ ಮತ್ತು ಏನು ಬರ್ತೈತಿ ಅದ್ರ ನೀಟ್ ತಗೋ ನಾಡ್ ತಗೋ ಅಂದ್ರೆ ಮತ್ತೆ ವಿಲನ್ ಆಗೋದು. ನಾ ತುಡುಗು ಮಾಡಬ್ಯಾಡ್ರು, ಯಾಕಂದ್ರೆ ಲಕ್ಷಾಂತರ ಜನರ ಠೇವೈತಿ, ಲಕ್ಷಾಂತರ ಜನ ಇದ್ರ ಮ್ಯಾಗ ಅವಲಂಬಿತರಾಗಿದ್ದಾರೆ. ತುಡುಗು ಮಾಡಬೇಡ್ರಿ, ಜಿಲ್ಲಾದಾಗ ಒಳ್ಳೆ ಹೆಸರು ಗಳಿಸ್ಕೊಂಡೈತಿ, ಇದನ್ನ ಚೆನ್ನಾಗಿ ಬೆಳೆಸ್ಕೊಂಡು ಹೋಗೋಣ, ಉಳಿಸ್ಕೊಂಡು ಹೋಗೋಣ ಅಂತ ನಾ ಹೇಳಕ್ಕೆ ಹೋದ್ರೆ ಅದಕ್ಕೆ ಅವ್ರು ಅಡ್ಡದಾರಿ ಹಿಡಿತಾರೆ. ಅಡ್ಡದಾರಿ ಹಿಡಿದಾಗ ಅನಿವಾರ್ಯವಾಗಿ ನಾವು ವಿಲನ್ ರೂಪದಾಗ ಅವ್ರು ಕಾಣ್ತೀವಿ. ವಿಲನ್ ರೂಪದಾಗ ಕಂಡರೂ ಪರವಾಗಿಲ್ಲ, ನನ್ನ ಜಿಲ್ಲೆಯ ಸಲುವಾಗಿ, ನನ್ನ ರೈತರ ಸಲುವಾಗಿ, ಎಲ್ಲ ಸಮಾಜದ ಸಲುವಾಗಿ ಇವತ್ತು ದಿವಸ ನಾ ಹೋರಾಟ ಮಾಡ್ತಾನೆ, ಬ್ಯಾಂಕ್ ವ್ಯವಸ್ಥಿತವಾಗಿ ಉಳಿಸ್ತಾನೆ, ಆ ಧೈರ್ಯ ನನಗೈತಿ.
ಸರ್, ನಾಳೆ ಬೆಳಕಾದ್ರೆ ಚುನಾವಣೆ ಇದೆ ಸರ್, ಎಷ್ಟು ಸ್ಥಾನ ನಿಮ್ಮದು ಬರುತ್ತೆ ಅಂತ?
ನಾವು ಇವತ್ತು ದಿವಸ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವರು ಆಗ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಸಂದರ್ಭದಲ್ಲಿ ತಾವೇ ಅದನ್ನು ಕೌಂಟ್ ಮಾಡ್ಕೊಳ್ಬೇಕು, ಎಷ್ಟು ಜನ ನಮ್ಮವ್ರು ಬರ್ತಾರೆ ಅನ್ನೋದು. ಯಾಕೆ ನಮ್ಮವರು ನಿಮ್ಮವರು ಪ್ರಶ್ನೆ ಇಲ್ಲ. ಲಕ್ಷ್ಮಣ್ ಸವದಿ ಅವ್ರು ಹೇಳಿದ್ದಾರೆ, ನಾನು ಇಂಡಿಪೆಂಡೆಂಟ್ ಬಾ ಅಂತ ಹೇಳಿದ್ದಾರೆ. ಪ್ರಕಾಶನ ಹುಕ್ಕೇರಿ ಅವರು, ಗಣೇಶಣ್ಣ ಅವರು ಹೇಳಿದ್ದಾರೆ, ನಾವು ನಮ್ಗೆ ಯಾವ್ದು ಬಣ ಇಲ್ಲ ಅಂತ ಹೇಳಿದ್ದಾರೆ. ರಾಜು ಕಾಗೆ ಅವರು ಬಣ ಇಲ್ಲ ಅಂತ ಹೇಳಿದ್ದಾರೆ. Ramesh Katti ನಾನು ನಿಕ್ಕಿ ಬಣ ಇಲ್ಲ ಅಂತ ನಾನು ಹೇಳಿದ್ದೀನಿ. ಎಲ್ಲರೂ ಬಣ ಇಲ್ಲ, ನಾವು ಸಮಾನ ಮನಸ್ಕರು. ಬ್ಯಾಂಕನ್ನು ಉಳಿಸ್ಬೇಕು, ಬೆಳೆಸಬೇಕು. ಜಿಲ್ಲೆಯ ರೈತರಿಗೆ, ಗ್ರಾಹಕರಿಗೆ ಅದರ ಸೇವೆ ಸೌಲಭ್ಯ ಮತ್ತು ಸಾಲ ಸೌಲಭ್ಯ, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಏನು ಯೋಜನೆ ಬರ್ತಾವೆ ಅವ್ನ ಮನೆಗೆ ಮುಟ್ಟಿಸ್ಬೇಕು ಅನ್ನೋಂಥ ಕಾರ್ಯಕ್ರಮ.
ಏನೇ ಆದರೂ ಒಟ್ಟಿನಲ್ಲಿ ಅಧ್ಯಕ್ಷ ನಿಮ್ಮದೇ.
ಬರ್ಕೊಂಡು ಹೋಗ್ರಿ.
ಸರ್, ಈಗ ಉತ್ತಮ್ ಪಾಟೀಲ್ ಅವರಿಗೆ ತಮ್ಮ ಸಪೋರ್ಟ್ ಬಹುಮೂಲ್ಯ ಅಂತ ಹೇಳ್ತಾರೆ.
ಅಧ್ಯಕ್ಷ ಎರಡೂ ಕೈಲಿ ಐತಿ, ಎರಡೂ ಕೈಲಿ ಉತ್ತಮ್ ಪಾಟೀಲ್ರಿಗೆ ನಮ್ಮ ಸಪೋರ್ಟ್ ಐತಿ. ಒಂದ ಕೈಲಿ ಆಶೀರ್ವಾದ ಇಲ್ಲ ನಮ್ಮದು, ಎರಡೂ ಕೈಲಿ ಉತ್ತಮ್ ಪಾಟೀಲ್ರಿಗಾಗಿ ಇವತ್ತು ದಿವಸ ಆಶೀರ್ವಾದ ನಮ್ಮದಿದೆ.
ನಿಪ್ಪಾಣಿ ಯಾವಾಗ ಹೋಗ್ತಾ ಇದ್ರು ಸರ್? ನಿಪ್ಪಾಣಿ.
ಅದು ಈಗಾಗಲೇ ಯಾವಾಗ ಯಾವಾಗ ಅವಶ್ಯಕತೆ ಬಿದ್ದದ, ಯಾವ್ಯಾವ ತಾಲೂಕಿಗೆ ಬಿದ್ದದ, ಆವಾಗ ಆವಾಗ ಒಂದು ದಿವಸ ನಾವು ಹೋಗಿ ಭೇಟಿ ಕೊಟ್ಟು ಮತದಾರರಿಗೆ ಭೇಟಿಯಾಗಿ ಅವ್ರ ಮನವೊಲಿಸೋದ್ರ ಮುಖಾಂತರ ಯಾರಿಗೆ ತಾವು ಮತದಾನ ಹಾಕಬೇಕು ಅನ್ನೋದನ್ನು ಅವ್ರ ಗಮನಕ್ಕೆ ತಂದಿದ್ದೀನಿ. ಆ ನಿಟ್ಟಿನಲ್ಲಿ ಮತದಾರರು ಸಹಿತ ಇಷ್ಟು ವರ್ಷ ನೀ ಕೆಲಸ ಮಾಡಿದೀಪ, ಎಲ್ಲ ಒಳ್ಳೇದು ಮಾಡಿದಿ, ನಿನ್ನ ಮಾತು ಮೀರಂಗಿಲ್ಲ, ನಾವು ಮತದಾನ ಮಾಡ್ತೀವಿ ಅನ್ನೋ ಮಾತನ್ನು ಸಹಿತ ಹೇಳಿದ್ದಾರೆ.